ಮತ್ತೊಂದ್ ಕಡೆ ಮುಡಾ ಹಗರಣದ ಪ್ರಕರಣ ಮುಗಿಯೋ ಲಕ್ಷಣ ಕಾಣ್ತಾ ಇಲ್ಲ. ಯಾಕಂತಾರೆ ಲೋಕಾಯುಕ್ತ ತನಿಖಾ ವರದಿಯಿಂದ ಸದ್ಯ ನೆಮ್ಮದಿಯ ನಿಟ್ಟುಸಿರು ಬಿಡ್ತಾ ಇರುವಂತಹ ಸಿಎಂ ಸಿದ್ದರಾಮಯ್ಯನವರಿಗೆ ಮತ್ತೆ ಮುಡಾ ಉರುಳು ಸುತ್ತಕೊಳ್ತಾ ಇದೆ. ಯಾಕಂತಾರೆ ರಿಪೋರ್ಟ್ ನಂತರ ಸ್ವಲ್ಪ ತಣ್ಣಗಾದಂತ ರೀತಿಯಾಗಿ ಕಂಡು ಬರ್ತಾ ಇದ್ದ ದೂರುದಾರ Snehamayi Krishna ಅವರು ಈಗ ಮತ್ತೆ ಸಿಡಿದಿದ್ದಾರೆ. ಪ್ರಕರಣವನ್ನ ಸಿಬಿಐಗೆ ವಹಿಸುವಂತೆ ಮೇಲ್ಮನವಿಯನ್ನ ಸಲ್ಲಿಸಿದ್ದಾರೆ.
ರಿಲೀಫ್ ಸಿಕ್ತು ಅಂತ ಅಂದುಕೊಳ್ತಿರುವಾಗಲೇ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಸಿಎಂ ಸಿದ್ದರಾಮಯ್ಯರನ್ನ ಇಕ್ಕಟ್ಟಿನಲ್ಲಿ ಸಿಲುಕಿಸಿದ್ದ ಮುಡಾ ಕೇಸ್ ಮತ್ತೊಮ್ಮೆ ಸದ್ದು ಮಾಡ್ತಿದೆ. ಯಾಕಂದ್ರೆ ದೂರುದಾರ Snehamayi Krishna ಪ್ರಕರಣವನ್ನ ಸಿಬಿಐಗೆ ವಹಿಸುವಂತೆ ಮೇಲ್ಮನವಿ ಸಲ್ಲಿಸಿದ್ದಾರೆ. ಹೈಕೋರ್ಟ್ ವಿಭಾಗೀಯ ಪೀಠಕ್ಕೆ ಮೇಲ್ಮನವಿ ಸಲ್ಲಿಸಿದ್ದಾರೆ.
ದಾಖಲಾತಿಗಳ ಪರಿಶೀಲನೆ ಮಾಡಿ ನನ್ನಂಥ ಸಾಮಾನ್ಯ ವ್ಯಕ್ತಿಗೆ ಅದು ಅರ್ಥ ಆಗುತ್ತೆ ಇಲ್ಲಿ ಅಪರಾಧ ಕೃತ್ಯ ನಡೆದಿದೆ ಅಂತೇಳಿ. ಆದರೆ ಒಬ್ಬ I P S ಅಂತ ಅಧಿಕಾರಿಗಳು, ಅದು ಮೂರು ಜನ ಅಧಿಕಾರಿಗಳು, ಒಬ್ಬರು ಎಸ್ ಪಿ, ಒಬ್ಬರು I G P, ಒಬ್ಬರು D A D G P, ಇಂಥ ಅಧಿಕಾರಿಗಳು ಅದನ್ನು ಪರಿಶೀಲನೆ ಮಾಡಿ ಇಲ್ಲಿ ಆರೋಪಕ್ಕೆ ಪೂರಕ ಸಾಕ್ಷ್ಯಗಳಿಲ್ಲ ಅಂತೇಳಿ ವರದಿ ಕೊಟ್ಟಿರೋ ನೋಡಿದ್ರೆ ನಿಜಕ್ಕೂ ದುರಂತ ಅನಿಸುತ್ತೆ. ಯಾಕಂತ ಹೇಳಿದ್ರೆ ಕೇವಲ ಹದಿನಾಲ್ಕು ನಿವೇಶನ ಸಂಬಂಧಪಟ್ಟಾಗ ಈ ರೀತಿ ವರದಿ ಕೊಟ್ಟಿರೋಂತಂದರೆ ಇದಕ್ಕಿಂತ ನೂರು ಪಟ್ಟು ಅಂದರೆ ಸಾವಿರಾರು ನಿವೇಶನ ಸಂಬಂಧಪಟ್ಟ ಇನ್ಯಾವ ರೀತಿ ತನಿಖೆ ನಡೆಸ್ತಾರೆ ಅಂತೇಳಿ ನನಗೆ ಆ ಒಂದು ಆತಂಕ ಉಂಟಾಗಿರೋದ್ರಿಂದ ಲೋಕಾಯುಕ್ತ ತನಿಖೆ ಮುಂದುವರ್ಸ್ಕೊಂಡ್ರೆ ನ್ಯಾಯ ಸಿಗಲ್ಲ ಅನ್ನೋದು ನನಗೆ ಅನುಮಾನ ಬಂದಿರೋದ್ರಿಂದ ಇದು ಸಿ ಬಿ ಐ ಕೊಡಿಸುವಂಥ ಸೂಕ್ತ ಅಂತೇಳಿ ಅನಿಸಿದ್ರಿಂದ ನಾನು ಮೇಲ್ಮನವಿ ಸಲ್ಲಿಸಿದ್ದೀನಿ.
ಈಗ ಇದೇ ಪ್ರಕರಣ ಸಿಎಂ ಸಿದ್ದರಾಮಯ್ಯಗೆ ಮತ್ತೆ ಸಂಕಷ್ಟ ತರುತ್ತಾ ಅನ್ನೋ ಚರ್ಚೆ ಆರಂಭವಾಗಿದೆ. ಯಾಕಂದ್ರೆ ಲೋಕಾಯುಕ್ತ ಈಗಾಗಲೇ ತನಿಖೆ ನಡೆಸಿ ಸಿಎಂ ಸಿದ್ದರಾಮಯ್ಯ, ಪತ್ನಿ ಪಾರ್ವತಿ, ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ, ಜಮೀನು ಮಾಲೀಕ ದೇವರಾಜ್ಗೆ ಕ್ಲೀನ್ ಚೀಟ್ ನೀಡಿತ್ತು. ಇದರಿಂದ ಸಿಎಂ ಸಿದ್ದರಾಮಯ್ಯ ಬೀಸುವ ದೊಣ್ಣೆಯಿಂದ ತಪ್ಪಿಸಿಕೊಂಡಿದ್ರು. ಆದ್ರೆ ಈಗ ಪ್ರಕರಣವನ್ನ ಸಿಬಿಐಗೆ ವಹಿಸುವಂತೆ ಮೇಲ್ಮನವಿ ಸಲ್ಲಿಸಿರೋದ್ರಿಂದ ಮುಂದೆ ಏನಾಗಬಹುದು ಅನ್ನೋ ಆತಂಕ ಸಿಎಂ ಸಿದ್ದರಾಮಯ್ಯರನ್ನ ಕಾಡಲಿದೆ. ಇನ್ನು ಈ ಮಧ್ಯೆ ದೂರುದಾರ Snehamayi Krishna ಮತ್ತೊಂದು ಹೊಸ ಬಾಂಬ್ ಸಿಡಿಸಿದ್ದಾರೆ. ನನ್ನ ಹೋರಾಟಕ್ಕೆ ಕಾಂಗ್ರೆಸ್ ಪಕ್ಷದವರೇ ದಾಖಲೆ ನೀಡಿದ್ದಾರೆ ಅಂತ ಹೇಳುವ ಮೂಲಕ ಶಾಕ್ ನೀಡಿದ್ದಾರೆ.
ಸರ್, ಎಲ್ಲ ಪಕ್ಷದವರು ಇದ್ದಾರೆ ಸರ್. ಯಾಕೆ ಅಂತ ಹೇಳಿದ್ರೆ ಆಯಾ ಪಕ್ಷದ ಮುಖಂಡರು ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಅವರ ಕಾರ್ಯಕರ್ತಗಳಿಗೆ, ಅಂದರೆ ಮೈಸೂರು ನಗರ ಪ್ರಾಧಿಕಾರದಲ್ಲಿ ನಿವೇಶನ ಪಡೆಯೋದಕ್ಕೆ ಅರ್ಜಿ ಸಲ್ಲಿಸಿರೋಂಥ ಪಕ್ಷದ ಕಾರ್ಯಕರ್ತಗಳು ಅಲ್ಲಿ ಅನ್ಯಾಯ ಆಗಿದೆ. ಅಂಥವ್ರು ಕೂಡ ನನ್ನ ಜೊತೆ ಇದ್ದಾರೆ. ಆ ಎಲ್ಲ ಪಕ್ಷದ, ಯಾವ ಪಕ್ಷ ಗಿಕ್ಷ ಇಲ್ಲವೇ ಅಲ್ಲ.
ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಸಿಎಂ ಕಾನೂನು ಸಲಹೆಗಾರ ಎಎಸ್ ಪೊನ್ನಣ್ಣ ಕೂಡ ಗಂಭೀರ ಆರೋಪ ಮಾಡಿದ್ರು. Snehamayi Krishna ಜೊತೆ ಬಿಜೆಪಿ ಜೆಡಿಎಸ್ ಶಾಮೀಲಾಗಿದೆ ಎಂದಿದ್ದಾರೆ.
ವಿಚಾರಣೆಗೆ ಅವರು ಹಾಜರಾಗ್ತಾರೆ ಅಂತ ಹೇಳಿದ್ರೆ ವಿಶೇಷವಾದಂಥ ಅದಕ್ಕೆ ಗಮನ ಹರಿಸುವಂಥ ನಮ್ಮ ರಾಜಕೀಯ ವಿರೋಧಿಗಳು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅವರು ಇದರಲ್ಲಿ ಶಾಮೀಲಾಗಿದ್ದಾರೆ.
ಮುಡಾ ಪ್ರಕರಣ ಸಿಎಂಗೆ ಹೋದ್ಯ ಪಿಶಾಚಿ ಅಂದ್ರೆ ಬಂದ್ಯ ಗವಾಕ್ಷೀಲಿ ಅನ್ನೋ ರೀತಿಯಾಗಿದೆ. ಒಟ್ಟಾರೆ ಸದ್ಯ ಎಲ್ಲರ ಚಿತ್ತ ಹೈಕೋರ್ಟ್ ವಿಭಾಗೀಯ ಪೀಠದತ್ತ ನೆಟ್ಟಿದ್ದು ಮುಂದೆ ಏನಾಗುತ್ತೋ ಅನ್ನೋದು ಕುತೂಹಲಕ್ಕೆ ಕಾರಣವಾಗಿದೆ. Ram, T V nine, Mysuru.